ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ ಮತ್ತು ಇಲ್ಲಿ ಸೇರಿರುವ ಕನ್ನಡ ಅಭಿಮಾನಿಗಳು, ಇವತ್ತು ಇಡೀ ಕನ್ನಡ ನಾಡಿಗೆ, ಕನ್ನಡಿಗರಿಗೆ ಬಹಳ ವಿಜೃಂಭಣೆಯ ಒಂದು ಸಂತೋಷದ ದಿನ ಇವತ್ತು ಕನ್ನಡದ ದಿನ. ಈ ಒಂದು ಕನ್ನಡದ ದಿನದ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಪ್ರಯುಕ್ತ ನಾವು ಇವತ್ತು ಗಡಿನಾಡಾದಂತಹ ಒಂದು ತಿಮ್ಮರಾವುತನಹಳ್ಳಿ ಗ್ರಾಮದಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತನ್ನ ಹೇಳ್ತಾರೆ, ಕನ್ನಡ ಎನೆ ಕುಣಿದಾಡುವುದೆನ್ನದೆ, ಕನ್ನಡ ಎನೆ ಕುಣಿದಾಡುವುದೆನ್ನದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಲು ತೆಕ್ಕನ ಮನಮೈ ಮರೆಯುವುದು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅಂದ್ರೆ ಈ ಕನ್ನಡಕ್ಕೆ ಇರುವಂತಹ ಶಕ್ತಿಯೇ ಅಂತದ್ದು. ಕನ್ನಡ ಬಹಳ ಪ್ರಾಚೀನವಾದಂತಹ ಭಾಷೆಗಳಲ್ಲಿ ಒಂದು. ಇಡೀ ನಮ್ಮ ತಮಿಳು ಲಿಪಿಗಿಂತ ಕನ್ನಡ ಲಿಪಿ ಬಹಳ ಪ್ರಾಚೀನವಾದುದು ಅಂತಹ ಡಾಕ್ಟರ್ ಶಾ ಶೆಟ್ಟರ್ ಅನ್ನುವಂತಹ ಒಬ್ಬ ಬಹಳ ದೊಡ್ಡ ಸಂಶೋಧಕರು ಸಂಶೋಧನೆ ಮಾಡಿ ಸಂಗಮ್ ತಮಿಳಿಗಂ ಅನ್ನುವಂತಹ ಒಂದು ಪುಸ್ತಕದಲ್ಲಿ ಅವ್ರು ಬರೀತಾ ವಿವರಿಸ್ತಾ ಹೋಗ್ತಾರೆ. ಯಾಕೆ ಅಂತಂದ್ರೆ ಈ ಕನ್ನಡ ಲಿಪಿ ಅನ್ನುವಂತಹದ್ದು ಅಶೋಕನ ಬ್ರಾಹ್ಮಿ ಲಿಪಿಯಿಂದ ಬಂದಿರತಕ್ಕಂತಹ ಒಂದು ಲಿಪಿ. ಹಾಗಾಗಿ ಕನ್ನಡಕ್ಕೆ, ಕರ್ನಾಟಕಕ್ಕೆ ಬಂದು, ಬನವಾಸಿಗೆ ಬಂದು ಮತ್ತೆ ತಮಿಳುನಾಡಿಗೆ ಹೋಗುವ ಮೂಲಕ ಈ ಒಂದು ತಮಿಳು ಲಿಪಿ ಮತ್ತೆ ಬೆಳವಣಿಗೆ ಆಯಿತು ಅನ್ನುವಂತಹ ಒಂದು ವಾದವನ್ನ ಅವ್ರು ಮಂಡಿಸ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಬಹಳ ಹೆಮ್ಮೆ ಪಡಬೇಕು ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ಲಿಪಿಯ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ. ಹಾಗಾಗಿ ಬಂಧುಗಳೇ, ನಾವಿವತ್ತು ಇಂದಿನ ದಿನ ನಾವು ಗಡಿನಾಡಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದೀವಿ. ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಕವಿರಾಜ ಮಾರ್ಗದಲ್ಲಾಗ್ಲಿ ಮತ್ತೆ ಪಂಪ ಭಾರತದಲ್ಲಾಗ್ಲಿ ಈ ಭಾಷೆಗಳ ವಿಚಾರಕ್ಕೆ ಮತ್ತೆ ಈ ಧರ್ಮಗಳ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ಜಗಳಗಳು ಬೇಡ ಅನ್ನುವಂತಹ ಒಂದು ಸೌಹಾರ್ದತಾ ಮನೋಭಾವವನ್ನ ಪಂಪ ಹೇಳ್ತಾ ಹೋಗ್ತಾರೆ, ಆದಿಕವಿ ಪಂಪ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಈ ಗಡಿನಾಡಲ್ಲಿ ಇರ್ತಕ್ಕಂತಹ ಎಲ್ಲ ಕನ್ನಡಿಗರು, ಯಾವುದೇ ಮತ್ತೆ ತೆಲುಗು ಭಾಷೆ ಮಾತಾಡುವಂತ ಎಲ್ಲ ಪ್ರಜೆಗಳು ಕೂಡ ನಾವು ಒಂದು ಮಾತನ್ನ ನೆನಪಲ್ಲಿ ಇಟ್ಕೋಬೇಕು. ಯಾಕೆ ಅಂತಂದ್ರೆ 1000 ಕಿಲೋಮೀಟರ್ ಗಡಿಯನ್ನ ಹಂಚ್ಕೊಂಡಿರುವಂತಹ ಕನ್ನಡ ಮತ್ತು ಆಂಧ್ರದ ಗಡಿಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದೇ ಒಂದು ಸಣ್ಣ ಗಲಾಟೆ ಭಾಷೆಯ ವಿಚಾರಕ್ಕೆ ಇಂದಿನವರೆಗೂ ಕೂಡ ಆಗಿಲ್ಲ. ಯಾಕೆಂತಂದ್ರೆ ಲಿಪಿಯ ವಿಚಾರಕ್ಕೂ ಕೂಡ 99% ಸಾಮ್ಯತೆ ಇದೆ ಕನ್ನಡ ಮತ್ತು ತೆಲುಗುಗೆ. ಹಾಗಾಗಿ ನಾವ್ಯಾರು ಕೂಡ ಈ ಗಡಿನಾಡು ನಾವು ತೆಲುಗು ಮಾತಾಡ್ತೀವಿ ಅನ್ನುವಂತಹ ಯಾವುದೇ ಒಂದು ಕೀಳರಿಮೆ ಇಟ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಅದೇ ಸಂದರ್ಭದಲ್ಲಿ ನಮ್ಮ ಕನ್ನಡ ನಾಡಿನ ಹೆಮ್ಮೆ ಅಂತಂದ್ರೆ ನಮ್ಗೆಲ್ಲ ಏಕೆ ಹೆಮ್ಮೆ ಇರಬೇಕು ಅಂತಂದ್ರೆ, ನಮ್ಮ ಸಾಹಿತ್ಯದ ಬಗ್ಗೆ ಏಕೆ ಹೆಮ್ಮೆ ಇರಬೇಕು ಅಂತಂದ್ರೆ, ನಮ್ಮ ಇತಿಹಾಸದ ಬಗ್ಗೆ ಏಕೆ ಹೆಮ್ಮೆ ಇರಬೇಕು ಅಂತಂದ್ರೆ, ಅದು ನಮಗೆ ತಿಳಿದಿರೋ ಇರುವಂತಹ ಒಂದು ಶಕ್ತಿಯನ್ನು ಕೊಡುತ್ತೆ ನಮಗೆ. ಹಾಗಾಗಿ ಈ ಸಾಹಿತ್ಯ ಇದೆಯಲ್ವಾ, ಹಲವಾರು ಸಾಹಿತಿಗಳು ಈ ಕನ್ನಡ ಭಾಷೆಯನ್ನ ಹಾಡಿ ಹೊಗಳಿ ಹೋಗಿದ್ದಾರೆ. ಮತ್ತೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಪಡೆದಿರುವಂತಹ ಏಕೈಕ ಭಾಷೆ ನಮ್ದು, ಹೌದಲ್ವಾ? ಯಾಕೆಂತಂದ್ರೆ ಕುವೆಂಪು ಇಂದ ಹಿಡಿದು, ದ ರಾ ಬೇಂದ್ರೆ ಇಂದ ಹಿಡಿದು ಆ ಕನ್ನಡವನ್ನ ಯಾವ ರೀತಿ ವಿಜೃಂಭಿಸ್ತಾರೆ ಅಂತಂದ್ರೆ, ಅವರು ಜಿ.ಪಿ. ರಾಜರತ್ನಂ ಅವರು ಒಂದು ಮಾತು ಹೇಳ್ತಾರೆ, "ನನ್ನನ್ನ ನರಕಕ್ಕಿಳಿಸಿ, ನಾಲ್ಗೆಯನ್ನು ಕೊಯ್ರಿ, ನಾನು ಆದ್ರೂ ಕೂಡ ಮೂಗ್ನಲ್ಲಿ ಕನ್ನಡವನ್ನ ಉಸಿರಾಡ್ತೀನಿ" ಅನ್ನುವಂತಹ ಮಾತನ್ನ ಹೇಳ್ತಾರೆ. ಹಾಗಾಗಿ ಬಂಧುಗಳೇ, ನಾವೆಲ್ಲ ಕೂಡ ಕನ್ನಡವನ್ನ ನಾವು ಬೆಳೆಸಬೇಕು, ಉಳಿಸಬೇಕು. ಬೆಳೆಸಬೇಕು ಅಂತಂದ್ರೆ ನಾವು ಬಳಸಬೇಕು ಮೊದಲನೇದಾಗಿ. ಯಾಕೆ ಅಂತಂದ್ರೆ ಕನ್ನಡವನ್ನ ಬಳಸಿದ್ದೇ ಆದ್ರೆ ನಮ್ಮ ಎದೆಯಲ್ಲಿ ಇರುವಂತಹ ಜ್ಞಾನ ಸಂಪತ್ತೇನಿದೆ ಅದಿನ್ನೂ ಕೂಡ ಸಂಪತ್ಭರಿತವಾಗತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ, ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಈ ಗಡಿನಾಡಲ್ಲಿ ಬಹಳ ವಿಜೃಂಭಣೆಯಿಂದ ಎಲ್ಲ ಗ್ರಾಮಗಳು ಸೇರಿ ಇಲ್ಲಿ ಒಂದು ಕನ್ನಡ ಸಂಘವನ್ನ ಸ್ಥಾಪನೆ ಮಾಡಬೇಕು ಅಂತ ಎಲ್ಲ ಗ್ರಾಮ ಪಂಚಾಯತಿ ಮತ್ತೆ ಅಧ್ಯಕ್ಷರಲ್ಲಿ, ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಕೋರ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ಕೆಲಸ ಆದ್ರೆ ನಾವೆಲ್ಲ ಕೂಡ ಕೈ ಜೋಡಿಸ್ತೀವಿ. ಎಲ್ಲರೂ ಸೇರಿ ಒಂದು ಕನ್ನಡ ಸಂಘವನ್ನ ಮಾಡುವ ಮೂಲಕ ಇಲ್ಲಿನ ಸಾಹಿತ್ಯ, ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಕಲೆಗಳನ್ನ ಇಡೀ ನಾಡಿಗೆ ಮತ್ತೆ ಈ ತಿಮ್ಮರಾವುತನಹಳ್ಳಿ ಪಂಚಾಯತಿನ ಇಡೀ ನಾಡಿಗೆ ಈ ಹೆಸರನ್ನ ತಲುಪಿಸೋಣ ಅನ್ನುವಂತಹ ಮಾತನ್ನ ಹೇಳ್ತಾ, ಈ ಅವಕಾಶಕ್ಕಾಗಿ ಎಲ್ರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಕನ್ನಡ.